ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಬಹಳ ಕೆಟ್ಟ ಪರಂಪರೆಯನ್ನು ಕೇಂದ್ರ ಸರ್ಕಾರ ಪ್ರಾರಂಭ ಮಾಡಿದ್ದು ಎಲ್ಲರಿಗೂ ನೋವನ್ನು ತಂದಿದೆ. ಕರ್ನಾಟಕ ರಾಜ್ಯದ ಪ್ರಭಾವಿ ನಾಯಕರಲ್ಲಿ ಒಬ್ಬರಾದ ಅತ್ಯಂತ ಪ್ರಭುತ್ವವಿದ್ದ ಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಮನೆ ಮೇಲೆ ಈ ಸಮಯದಲ್ಲಿ ಆದ I T ದಾಳಿಯನ್ನು ನಾನು ಖಂಡಿಸ್ತಾ ಇದ್ದೇನೆ. ಕಾರಣ ಇಷ್ಟೇ, ಅವರು ಆಯ್ದುಕೊಂಡಂಥ ಟೈಮ್ ಏನಿದೆ, ಸಮಯ, ಅದು ದುರುದ್ದೇಶ ಪೂರ್ವಿತವಾದದ್ದು ಎಂಬುದನ್ನು ಹೇಳ್ತೇನೆ. ಈ ರಾಷ್ಟ್ರದಲ್ಲಿ ಸನ್ಮಾನ್ಯ ಮೋದಿಯವರ ನೇತೃತ್ವದ ಕೇಂದ್ರ ಸರ್ಕಾರ ಬಂದ ಮೇಲೆ ಅಮಿತ್ ಶಾಹರ ಅಧ್ಯಕ್ಷತೆಯಲ್ಲಿ ಬಿ ಜೆ ಪಿ ಅಧ್ಯಕ್ಷರಾದ ನಂತರ ರಾಷ್ಟ್ರದ ನಾನು ಕೇಂದ್ರದ ಸರ್ಕಾರಕ್ಕೆ ಸನ್ಮಾನ್ಯ ಜೇಟ್ಲಿ ಅವರಿಗೆ, ಸನ್ಮಾನ್ಯ ಪ್ರಧಾನಿ, ಗೌರವಾನ್ವಿತ ಪ್ರಧಾನಿಗಳಾದ ಮಾ ಮೋದಿಯವರಿಗೆ ನಾನು ತಮ್ಮ ಮೂಲಕ ಎಲ್ಲ ಪ್ರಜ್ಞಾವಂತ ಹಾಗೂ ನಿಷ್ಠಾವಂತ ಪ್ರಭ ಪ್ರಜಾಪ್ರಭುತ್ವಕ್ಕೆ ಬದ್ಧತೆ ಇರ್ತಕ್ಕಂಥ ನಾಯಕರ ಹಾಗೂ ಜನಾಂಗದ ವತಿಯಿಂದ ಪ್ರತಿಭಟನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಈ ರೀತಿ ವಾತಾವರಣ ಮಾಡಿದರೆ ನಾಳೆ ಅವ್ರಿಗೂ ಬರುತ್ತೆ. ಯಾರೂ ಸ್ಥಿರ ಅಲ್ಲ. ಕೋಟೆ ಕಟ್ಟಿ ರಾಜ್ಯ ಕಟ್ಟಿ ಆಳಿದವರ ಇವತ್ತು ಇಲ್ಲ, ಆಮೇಲೆ ನಾವು ಇರ್ತೀವಿ ಅನ್ನೋರು ಇಲ್ಲ. ನಾಳೆ ಪ್ರಜೆಗಳು ಯಾವ ನಿರ್ಧಾರ ತಗೊತಾರೆ? ನಮ್ಮ ರಾಷ್ಟ್ರದಲ್ಲಿ ನಮ್ಮ ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವ ಭಾಳ ಗಟ್ಟಿ ತಳಹದಿಯ ಮೇಲೆ ಇವೆ ಅನ್ನೋದರಿಂದ ಅದರ ಎಫೆಕ್ಟ್ ಅವ್ರಿಗಾಗುತ್ತೆ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಹಾಗೂ ಅವರೊಬ್ಬರದಲ್ಲ, ಅವ್ರು ಬಂಧು ಬಳಗ ಸ್ನೇಹಿತರು ಮೂವತ್ತೊಂಬತ್ತು ಕಡೆ ಒಂದೇ ಸಲ ಇದು ಮಾಡ್ಯಾರ. ಅದನ್ನು ನಾನು ಪ್ರತಿಭಟಿಸ್ತಾ ಇದ್ದೇನೆ. ಹಾಗೂ ಯಾವುದೇ ರೀತಿಯ ಧೈರ್ಯಗೆಡದೆ ಇದನ್ನೆಲ್ಲ ಶಿವಕುಮಾರ್ ಅವರು ಎದುರಿಸಬೇಕು.